ದಾಂಡೇಲಿಯಲ್ಲಿ ದಿನದಿಂದ ದಿನಕ್ಕೆ ಏರುತ್ತಿರುವ ಬೀದಿ ನಾಯಿಗಳು, ಸುಗಮ ವಾಹನ ಸಂಚಾರಕ್ಕೆ ಅಡಚಣೆ, ನಿಯಂತ್ರಣಕ್ಕೆ ಸ್ಥಳೀಯರಿಂದ ಮನವಿ. ದಾಂಡೇಲಿ ಅಂದರೆ ತಟ್ಟನೆ ಬರುವ ಉತ್ತರವೇ ಕೈಗಾರಿಕಾ ನಗರಿ. ಹೌದು, ಸಾವಿರಾರು ಜನರಿಗೆ ಉದ್ಯೋಗದ ಆಸರೆಯನ್ನು ನೀಡಿದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಮೂಲಕ ಕಾಗದ ನಗರಿ ಎಂಬ ಖ್ಯಾತಿಗೆ ದಾಂಡೇಲಿ ಪಾತ್ರವಾಗಿದೆ. ಇದರ ಜೊತೆ ಜೊತೆಯಲ್ಲಿ ಇತ್ತೀಚಿನ ಕೆಲ ವರ್ಷಗಳಿಂದ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಶರವೇಗದಲ್ಲಿ ಬೆಳೆಯುತ್ತಿರುವ ದಾಂಡೇಲಿ ಪ್ರವಾಸೋದ್ಯಮ ನಗರವಾಗಿಯೂ ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತಾಗಿದೆ. ಒಂದು ಕಡೆ ದಾಂಡೇಲಿಗೆ ಒಳ್ಳೆಯ ಹೆಸರು ಬರುತ್ತಿರುವಂತಹ ಇಂತಹ ಸಂದರ್ಭದಲ್ಲಿ ದಾಂಡೇಲಿ ಎಂದರೆ ಬೀದಿ ನಾಯಿಗಳ ಹಾಗೂ ಬಿಡಾಡಿ ದನಕರುಗಳ ನಗರ ಎಂಬ ಹೆಸರು ಬರುವಂತಹ ಸ್ಥಿತಿ ಬಂದೊದಗಿದೆ. ಹೌದು, ದಾಂಡೇಲಿ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಎಲ್ಲೆ ಮೀರಿ ಹೋಗಿದೆ. ಬೀದಿ ನಾಯಿಗಳ ನಿಯಂತ್ರಣವೇ ಕಷ್ಟ ಎಂಬ ಸ್ಥಿತಿಯವರೆಗೆ ಬೀದಿ ನಾಯಿಗಳ ಸಂಖ್ಯೆ ಏರುತ್ತಲೇ ಇದೆ. ನಗರದ ಬಹುತೇಕ ಕಡೆಗಳಲ್ಲಿ ಮಕ್ಕಳ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸಿ ಕಚ್ಚಿ ಏಳೇಳು ಚುಚ್ಚುಮದ್ದು ಪಡೆದುಕೊಳ್ಳುವಂತಹ ಸ್ಥಿತಿ ನಿತ್ಯ ನಡೆಯುವಂತಾಗಿದೆ. ಅದರಲ್ಲಿಯೂ ಬಹಳ ಮುಖ್ಯವಾಗಿ ದಾಂಡೇಲಿ ನಗರದ ಪ್ರಮುಖ ರಸ್ತೆಯಾಗಿರುವ ಜೆಎನ್ ರಸ್ತೆಯಲ್ಲಂತೂ ಬೀದಿ ನಾಯಿಗಳ ಹಾವಳಿಯನ್ನು ನಿಯಂತ್ರಿಸುವುದೇ ಕಷ್ಟ ಎಂಬಂತಾಗಿದೆ. ವಾಹನ ಸವಾರರು, ಅದರಲ್ಲಿಯೂ ಮುಖ್ಯವಾಗಿ ದ್ವಿಚಕ್ರ ವಾಹನ ಸವಾರರು ಈ ರಸ್ತೆಯಲ್ಲಿ ಭಯದಿಂದಲೇ ತಮ್ಮ ತಮ್ಮ ವಾಹನಗಳನ್ನು ಚಲಾಯಿಸಬೇಕಾಗಿದೆ. ಇನ್ನು ಈ ರಸ್ತೆಯಲ್ಲಿ ಮಕ್ಕಳು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಬೀದಿ ನಾಯಿಗಳು ಅಟ್ಟಾಡಿಸಲು ಶುರುವಚ್ಚಿಕೊಂಡಿದೆ. ಇಂದು ಶನಿವಾರ ಮಧ್ಯಾಹ್ನ ಒಂದೂವರೆ ಗಂಟೆ ಸುಮಾರಿಗೆ ನಗರದ ಜೆಎನ್ ರಸ್ತೆಯಲ್ಲಿ ಗುಂಪು ಗುಂಪಾಗಿ ಬೀದಿ ನಾಯಿಗಳು ಅತ್ತಿಂದಿತ್ತ ಓಡಾಡುವ ಮೂಲಕ ಸುಗಮ ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆಯನ್ನು ತಂದುಕೊಟ್ಟಿತು. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ನಗರದ ಸಾಮಾಜಿಕ ಕಾರ್ಯಕರ್ತರಾದ ಗಣೇಶ್ ಖಾನಾಪುರಿ ಅವರು ಮಾಧ್ಯಮದ ಮೂಲಕ ನಗರಸಭೆಯನ್ನು ಹಾಗೂ ಪಶುವೈದ್ಯ ಇಲಾಖೆಯನ್ನು ಆಗ್ರಹಿಸಿದ್ದಾರೆ.
ನೋಡ್ರಿ, ನಮ್ಮ ದಾಂಡೇಲಿಯ ನಾಯಿಗಳು ಇಲ್ಲಿ ಬೇಕಾಬಿಟ್ಟಿಂದ ರಸ್ತೆಯಲ್ಲಿ ನಿಂತ್ಕೊಂಡು ಯಾವ ರೀತಿ ಜನರಿಗೆ, ಪಬ್ಲಿಕ್ಕಿಗೆ ತೊಂದರೆ ಕೊಡ್ತಾರೆ ನೋಡ್ರಿ. ಹೋಗೋ ಬರೋ ದಾರಿಯಲ್ಲಿ ಸಹ ಇವರು ಜಗಳ ಮಾಡುತ್ತಾ ಈ ರೀತಿ ನಾಯಿ ಹಾವಳಿ ದಾಂಡೇಲಿಯಲ್ಲಿ ಹೆಚ್ಚಾಗಿದೆ. ದಯವಿಟ್ಟು ಇದಕ್ಕೆ ನಗರಸಭೆಯನ್ನು ಸೂಕ್ತ ಪರಿಹಾರ ತಗೋಬೇಕಂತ ವಿನಂತಿ.
ಒಂದೇ ನಿಮಿಷ.